ಶಿವಮ್ಮ, ಸಾರಿ ಮಂಜಮ್ಮ, ಮಂಜಮ್ಮ ಯಾರಿಲ್ಲ ಅಂದೆ ಮತ್ತೆ?
ಓ ಓ
ಶಿವಣ್ಣ ಅಂದ್ರೆ ಯಾರು?
ತಮ್ಮನೆ ಸಹ ತಲೆ ಕೆಟ್ಟು ನನಗೆ ಯಾರೋ ಏನೋ ಹಿಂಗೆ ಮಾಡಿಸಿ ಏನೋ ಮಾಡಿಬಿಟ್ಟದಾರ ಕಣ್ರಿ ನಮಗೆ.
ಹಿಂಗೆಲ್ಲ ಹೇಳ್ತಾರಮ್ಮ ಸುಳ್ಳನ್ನ, ಸುಳ್ಳು ಹೇಳ್ತಾರ? ಹೇಳಿ ನೋಡೋಣ. ಯಾರು ಇಲ್ಲ, ಯಾರು ನಂಬರ್ ಕೊಟ್ಟು ಕಳ್ಸಿದ್ ನಿಮಗೆ?
ಎಲ್ಲರೂ ಅದಾರ ತಲೆ. ಯಾರು ಅಲ್ಲಿ ಯಾರು ಬ ಬೆಟ್ಟಕ್ಕೆ ಹೋಗಿದ್ವಲ್ಲ, ಅಮ್ಮ
ಯಾರ ಅಮ್ಮ ಹೆಸರು? ನಂಬರ್ ಕೊಟ್ಟಿದ್ದಲ್ಲ ನನಗೆ, ಫೋನ್ ಮಾಡಿ ಅವರಿಗೆ ಅಂತ.
ಅವಮ್ಮ ಅಲ್ಲಿ ಕಮಲಮ್ಮ ಅಂತೇಳಿ ಅಲ್ಲಿ ಬೆಟ್ಟದ್ದು ಸರ್.
ಹ್ಞೂ, ಅವ್ರು ಹೇಳಿದ್ರ ಹೋಗು ಅಂತ?
ಅವ್ರು ಹೇಳಿದ್ರು ಸರ್.
ಅವ್ರು ಸಾವಿರ ಹೇಳ್ತಾರೆ. ಹ್ಞೂ, ಪಾಪ ಇಲ್ಲಿ,
ಜನಗರತ್ಗೆ ಯಾರೋ ಏನೋ ಮಾಡಿಸಿ ಥರ ಮಾಡಿದಾರೆ ಕಣ್ರಿ.
ನೀವು ಬಾರಪ್ಪ ಇಲ್ಲಿ.
ತಮ್ಮನ ಗಳಿಗೆ ಬಿಟ್ಟಿರ್ತಾರಲ್ಲ ಸರ್, ತಮ್ಮನ ಮಕ್ಕಳು, ತಮ್ಮ ತಮ್ಮನ ಹೆಂಡ್ತಿ
ಪಕ್ಕದಲ್ಲಿ ಪಕ್ಕದಲ್ಲಿ ಕೂತ್ಕೋ, ಬರ ಪಕ್ಕ ಪಕ್ಕದಲ್ಲಿ.
ತಲೆ ಮಾಡಿದಾರೆ ಕಣ್
ಏ ಏನಪ್ಪ ಏನಪ್ಪಕ್ಕಮ್ಮ
ತಮ್ಮ ಅಕ್ಕ ಸಕ್ಕರ್ ಸರ್.
ತಮ್ಮ.
ನಿನಗೆ ಅಕ್ಕ ಆಗಬೇಕು?
ಹ್ಞೂ ಸರ್.
ಏನು ಏನು ರೀಸನ್ ಏನಪ್ಪ?
ಮನೆ ಒಳಗೆ ಒಂದು ಅಕ್ಕ ತಂಗಿಯರು ಇವ್ರು ಇನ್ನೊಬ್ರು ಬ್ಲೈಂಡ್ಸ್ ಇದ್ದಾರೆ ಸರ್.
ನಮ್ಮ ಅಕ್ಕ
ಒಂದು ನಿಮಿಷ ನೀವು ಮಾತಾಡ್ಬಿಡ್ತೀರಿ. ಹಾಂ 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 ಹಾಂ
ಏನು ಸರ್, ಇನ್ನು ಇಬ್ಬರು ಬ್ಲೈಂಡ್ ಸರ್ ಇವರು. ಹುಟ್ಟಣಿಕೆನೇ ಹಂಗೆ ಸರ್. ಮನೆಯೊಳಗೆ ಸ್ವಲ್ಪ ಕಟ್ಟಾಡ್ದಲ್ಲೇ ಮನೆಗೆ ಇರ್ತಿರಲ್ಲ ಸರ್, ಭಜನೆ ಅದೇ ಇಲ್ಲಿ ಅಂತೇಳಿ ಹೋಗ್ತಾ ಇರೋರು ಯಾವಾಗಲೂ.
ಹೌದು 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 ಹಾಂ.
ನಾವು ಇನ್ನೊಂದು ಭಜನೆಗೆ ಹೋಗ್ತಾರಲ್ಲ ಸುಮ್ಕಿದ್ದು, ಇಲ್ಲಿ ಯಾರೋ ನಮಗೆ ಇದು ಮಾಡಿ ಗೊತ್ತಿಲ್ಲ, ಏನೋ ಅನಾಕಸ್ಮಿಕವಾಗಿ
ಅಲ್ಲ, ರೀಸನ್ ಏನು ಅಷ್ಟು ಸುಳ್ಳು ಯಾಕೆ ಅವಮ್ಮ ಬಂದು?
ಅದೇ ಸರ್ ಮನೆಯೊಳಗೆ ಅಕ್ಕ ತಂಗಿಯರು ಸ್ವಲ್ಪ ಇದಾಗಿ ಸ್ವಲ್ಪ ಬೇಜಾರಾಗಿ ಬಂದ್ಬಿಟ್ಟಾರತ್ಲ ಸರ್, ಮನೆ ಸವಾಸ ಬೇಡ ಅಂತೇಳಿ.
ಭಾಳ ಜಗಳ ಮಾಡ್ತಿದ್ದೆ ಸರ್.
ನಮಗೆ ಗೊತ್ತಿಲ್ಲ, ನೀವು ಇದು ಮಾಡೋತ್ತಿಗೆ ನಮಗೆ ಬೇಜಾರಾಗಿ ಒಂದು ನಾಲ್ಕು ದಿವಸ ಇರಲಿ ಅಂತೇಳಿ.
ಯಾವ ಊರಪ್ಪ?
ನಮ್ಮದು ಅಜ್ಜಂಪುರದ ಹತ್ರ ಗಡಿಹಳ್ಳಿ ಅಂತ ಸರ್.
ಅಲ್ಲಿಂದ ಅಲ್ಲಿಂದ ಬಂದಿದ್ದೀಗ ನೋಡು, ಬೆಳೆ ಬೆಳಗ್ಗೆನೇ ಹುಡುಕಿ ಬಂದಿದ್ದಾರೆ.
ಹೌದು ಸರ್. ಹ್ಞೂ ಸರ್, ಗಡಿಹಳ್ಳಿಯಿಂದ ಬಂದ್ವಿ ಸರ್.
ಆ ಪ್ರೀತಿ ಇಲ್ಲ ಅಂದ್ರೆ ಅವ್ರು ಬರ್ತಾ ಇದ್ರು ಅಲ್ಲಿಂದ.
ಅಯ್ಯೋ
ಸೊ ಸರ್, ನಮಗೆ ಸತ್ಯವಾಗ್ಲೂ ಈಗ ಈಗ ಒಂದು ಐದಾರು ದಿವಸಕ್ಕಿಂತಲೂ ಮನಸ್ಸಿನ ನೆಮ್ಮದಿ ಇಲ್ಲ. ನೂರಾರು ಜನ ಒಂದು ಎಲ್ಲ ಕನ್ವರ್ಟ್ ಇರೋದಕ್ಕೆ ಸರ್ ನಮಗೂ ಒಂಥರ ಇವತ್ತು ಜೀವನದಲ್ಲಿ ನಾವು ಈ ಥರ ಈ ಥರ ಒಂದು ಆಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ ಸರ್.
ಹೌದು, ಈಗ ಅದು ಹಾಕಿದಕ್ಕೆ ತಾನೇ ಇಲ್ಲಿದ್ದಾರೆ ಅಂತ ಗೊತ್ತಿದ್ದು.
ಹೌದು ಸರ್, ಹೌದು ಸರ್, ನೀವು ಮಾಡಲೇಬೇಕು.
ಅಲ್ಲಿ ಕಮೆಂಟು ಬರುತ್ತೆ ಅನ್ನೋದನ್ನು ಅಲ್ಲಲ್ಲ, ಕಮೆಂಟ್ ಬರುತ್ತೆ ಈಗ. ಯಾಕಂದರೆ ಒಂದು ವರ್ಷದ ಮಾತ್ರ ನೋಡಿರ್ತಾರೆ, ಅರ್ಥ ನಿಮಗೆ?
ಹೌದೌದು ಸರ್, ಹೌದೌದು ಸರ್,
ಈಗ ಈಗೇನಾಗುತ್ತೆ, ಈ ವರ್ಷನ ಹಾಕಿದಾಗ ಹುಡುಕೆ ಬಂದಿದ್ದ ತಮ್ಮ ಅಂದಾಗ ಓ ಗ್ರೇಟ್ ಅಂತಾರೆ.
ಹೌದು.
ಅದು ಕಾಮ್.
ತಮ್ಮ ಅಂದ್ರೆ ಅಂತ ಪ್ರೀತಿ ಕಂಡ್ರು ಸರ್.
ಹ್ಞೂ,
ತಮ್ಮನ ಮಕ್ಕಳು ತಮ್ಮ ಇಲ್ಲಿ ಬರ್ತಿದ್ದೀನಿ ನನ್ನ ತಮ್ಮನ ತಮ್ಮನ ಮಕ್ಕಳು.
ಮತ್ತು ಅವ್ರ ಮರ್ಯಾದೆನ ತೆಗೆದುಬಿಟ್ಟಲ್ಲ ನೀನು.
ಏನಿದ್ದು ಸರ್ ಸತ್ತಂಗೆ ಸರ್ ಇವತ್ತು ನಾವು ಅಲ್ಲ, ಏನಿದ್ರು ನಾವು ಸತ್ತಂಗೆ ಸರ್. ಏನಪ್ಪ ಅಂದರೆ ಸರ್, ಹದಿನೆಂಟು ವರ್ಷ ಆಯ್ತು ಸರ್ ನಾನು ಇವತ್ತು ಹೇಳ್ಕೊಳೋದಲ್ಲ.
ಇಷ್ಟು ದಿನ ಸಾಕಿದ್ದು ಎಲ್ಲಿ ಬಂತು?
ಇವನು ಸಾಕಿರೋ ನನ್ನ ತಮ್ಮ ಇಲ್ಲ ಸರ್.
ನಾನು ನನಗಿಂತಲೂ ನಾನು ಹೆಂಡ್ತಿ ಸರ್, ಅದ್ರ ಬಗ್ಗೆ ನಾವು ಮಾತಾಡೋ ಮಾತೇ ಇಲ್ಲ. ಇವತ್ತಿನವರೆಗೂ ಒಂದು ಕುಂದು ಕೊರತೆ ಕೊಟ್ಟಿಲ್ಲ.
ನಾವಲ್ಲೇ ಇದ್ದ
ಆದರೂ ಇವತ್ತು ನಾವು ಮರ್ಯಾದೆ ಹೋಯ್ತಾ ಆದರೂ ಸರ್ ಮರ್ಯಾದೆ ಪ್ರಶ್ನೆ ಅಂತಲ್ಲ, ಇವು ತಾಯಿಗೆ ಹೆಚ್ಚಾಗಿ ನಾನು ಇಟ್ಕೊಂಡಿದ್ದೀನಿ ಸರ್. ಆದ್ರೂ ಇಂಥ ಜೀವನದಲ್ಲಿ ನಾವು ತಪ್ಪಾಗ್ಬಿಟ್ಟಿದೆ, ನಮ್ಮ ಕಡೆಯಿಂದ ಆಗಿದೆ, ಇನ್ನೊಂದು ಆಗಿರಲಿ, ಒಟ್ಟು ನಮ್ಮ ಕಡೆಯಿಂದ ಏನು ಅಂತ ಇದಿಲ್ಲ ಸರ್.
ತಾಯಿಗೆ ಇಟ್ಕೊಂಡ್ರ ಸರ್. ನಾ ಇವ್ರ ಕಡೆಯಿಂದ ಆಗಿಲ್ಲ ಸರ್, ಇವ್ರ ಕಡೆಯಿಂದ ಆಗಿಲ್ಲ ಸರ್.
ಏನೋ ಕೆಲವು ಕೆಲವು
ಹೌದು, ಇಲ್ಲ ಇಲ್ಲ ಇಲ್ಲ, ಯಾರೋ ಕಮಲಮ್ಮ ಅಂತವರು.
ಇಲ್ಲ ಅವರು
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ತಡಿ. ಕಮಲಮ್ಮ ಅನ್ನೋರು ಚೀಟಿ ಬರ್ದು ಕಳಿಸಿದ್ದಾರೆ.
ಸರ್ ಏನು ಗೊತ್ತೇನು ಸರ್, ಒಂದು ಫ್ಯಾಕ್ಟ್ರಿ ಅದು ಒಂದು ಹೊರಗೆ ಬರ್ಬೇಕು ಅಂದ್ರೆ ಇನ್ನೊಬ್ರು ಸಹಕಾರ ಬೇಕು ಸರ್ ಇವರಿಗೆ.
ಏ ಇದೆ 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 ಇದೆ.
ಯಾಕೆಂದ್ರೆ ಸರ್ ಯಾಕೆಂದ್ರೆ ಸರ್ ಇಲ್ಲಿ ಗೇಟ್ ಇಳಿಸ್ಬೇಕು ಅಂದ್ರೆ ಇನ್ನೊಬ್ರು ಅಕ್ಕಾರ ಇದ್ದಾರೆ, ಬೇಕಾದ್ರೆ ಎಲ್ಲಾದ್ರೂ ನುಕ್ಕೊಂಡು ಹೋಗ್ಬಿಡ್ತಾರೆ. ಇವರಿಗೆ ಫ್ಯಾಕ್ಟ್ ಸರ್, ಏನೋ ಯಾರೋ ಬಂದು ಬಿಟ್ಟು ಹೋಯ್ದಾರೆ ಸರ್
ಯಾರಮ್ಮ? ಇಲ್ಲ ಇಲ್ಲ ಇಲ್ಲ, ಬಿಟ್ಟೋಗಿಲ್ಲ. ಒಂದು ನಿಮಿಷ ನಿಮಿಷ
ಆಟೋದ. ಹ್ಞೂ ಸರ್.
ಅವ್ರು ಗುಬ್ಬಿ ಗುಬ್ಬೇರವ್ ಹೆಣ್ಮಕ್ಳು ಸಹ ಅದ
ಹ್ಞೂ ಕರೆಕ್ಟಾಗಿ ನ್ಯಾ ಇರೋ ವಿಚಾರ ಫ್ಯಾಕ್ಟಾಗಿ ಹೇಳಿ ಸರ್ ಅದು.
ಸರ್, ಬಸ್ಸಲ್ಲೇ ಹತ್ಸಿದ್ದಾರೆ.
ಹ್ಞೂ ಸರ್, ಜಲಲ್ಲಿ.
ಕರೆಕ್ಟಾಗಿ ಜಾಲಹಳ್ಳಿ ಇಳಿಬೇಕು, ಅಲ್ಲಿಗೆ ಲಗ್ಗೆರೆಗೆ ಹೋಗಬೇಕು.
ಹ್ಞೂ ಆಟೋ. ಹ್ಞೂ ಸರ್, ಅದೇ ಅದೇ ಎಲ್ಲ ಪಕ್ಕ ಅಡ್ರೆಸ್ ಎಲ್ಲ ರೆಡಿ ಮಾಡಿ
ಹಚ್ಸಿದಾರ ಸರ್.
ಕೊಟ್ಟಿದ್ದಾರೆ ಒಂದು.
ಕೊಟ್ಟಿದ್ದಾರೆ ಸರ್.
ಆಮೇಲೆ ಯಾರೋ ಕಮಲಮ್ಮ ಅನ್ನೋರು ನಂಬರ್ ಕೊಟ್ಟಿದ್ದಾರೆ, ನೀವು ಅಲ್ಲಿಗೆ ಹೋದ್ಮೇಲೆ ಕಾಲ್ ಮಾಡು ಅಂತ.
ಆಮೇಲೆ
ಹ್ಞೂ ಅದೇ ಅದೇ ಸರ್, ಅದೇ ನೀವು ಮಾಡಿದ್ರ ಸರ್ ಕಾಲ್, ಅದು ರಿಸೀವ್
ಆಮೇಲೆ
ಮಾಡಲಿಲ್ಲ.
ಮಾಡಲಿಲ್ಲ ಅವರು.
ಹಾಂ, ಯಾರಮ್ಮ ಅದು?
ಕಮಲಮ್ಮನವ್ರು ಅಲ್ಲೇ ಬೆಟ್ಟದಾಗಿರ್ತಾರೆ ಸರ್. ಇವರು ಗುಬ್ಬೇರ್ ಸಹ ಅವಮ್ಮ ನಿನ್ನನ್ನು ಬಿಟ್ಟೋತಲ್ಲ, ಅದಕ್ಕೆ ಅಕ್ಕಿ ಕೊಡ್ಬೇಕು ಅಂತ ಇಲ್ಲಿ
ಇಲ್ಲಿ ಇಲ್ಲಿಗೆ ಬಂದು ಇಲ್ಲಿ ಬಿಟ್ಟು ಹೋಗಿದ್ದು ಲೋಕಲ್
ಯಾರೋ
ಬಿಟ್ಟೋಗಿದ್ದು ಗುಬ್ಬಿದು
ಅವರು.
ಅದೇ ಅದೇ ಸರ್, ಅದೇ ಸರ್,
ಗುಬ್ಬಿದು ಗುಬ್ಬಿದು ಸರ್,
ಅವರು
ಯಾರೋ ಯಾರೋ
ಗುಬ್ಬಿ ಸರ್.
ಲಗ್ಗೆರೆಗೆ ಅಂತಂದಾಗ ಕಂಡಕ್ಟರ್
ಲಗ್ಗೇರಿಗೆ ಅಂದಾಗ
ಅದೇ ಅದೇ ಸರ್, ಇರ್ತಾರೆ ಸರ್, ಒಳ್ಳೆಯವರು ಇರ್ತಾರೆ ಅದು.
ಹೇಳಿದಂತೆ, ಅಮ್ಮ ಕ ಕರ್ಕೋಗಿ ಅಲ್ಲಿ ಬಿಡಿ ಅಂತ.
ಹ್ಞೂ ಅದೇ ಅದೇ ಸರ್.
ಭೈರವ ಆಪ್ಟಿಕಲ್ ಅಂತ ಇದೆ ಇಲ್ಲಿ, ಅವ್ರ ಹೆಂಡ್ತಿ.
ಹ್ಞೂ ಸರ್, ಹ್ಞೂ ಸರ್.
ಹ್ಞೂ ಹಾಂ, ಈಗ ಏನು ಮಾಡ್ತೀಯಮ್ಮ?
ಹೋಗ್ತೀವಿ ಸರ್ ತಮ್ಮ ಕರ್ಕೊಂಡು. ಅಯ್ಯೋ ತಮ್ಮನ್ನು.
ಹ್ಞೂ
ಅಲ್ಲ ಮಂಜಕ್ಕ, ನೀನು ಹಿಂಗೆಲ್ಲ ಬಂದ್ಬಿಟ್ಟಲ್ಲ, ಮನೆಗೆ ಏನು ಹಾಕು?
ಅವ್ರು ಸರ್ ನಮ್ಮ ಇನ್ನೊಬ್ರು ಅಕ್ಕನ ಲಾಸ್ಟ್ನ ಅಕ್ಕನ ಗಂಡ ಸರ್ ಅವ್ರು.
ಮತ್ತೆ
ಇಬ್ರಿಗೆ ಹುಟ್ಟಣಿಕೆ ನಂಗೆ ಸರ್ ಬ್ಲೈಂಡ್ ಸರ್. ಇನ್ನೂ ಒಬ್ರು ಅಕ್ಕರಿದ್ದಾರೆ, ಅವ್ರು ಹಿಂಗೆ ಸರ್ ಮನೆ ಒಳಗಿದ್ದ ಕಟ್ಟಲ್ಲ ಸರ್. ನಮ್ಮ ಬಗ್ಗೆ ಯಾವುದು ಇವತ್ತಿನವರೆಗೂ ಫಾಲ್ಟ್ ಇಲ್ಲ ಸರ್.
ಇಲ್ಲ ಸ, ಇವ್ರ ಬಗ್ಗೆ ಇಲ್ಲ ಇಲ್ಲ, ನಾವು ಭಾಳ ಚೆನ್ನಾಗಿ ನೋಡ್ಕೊಂತಾರ ಸರ್.
ನಮ್ಮ ಮನೆಯವರು ಅಂತ ಚೆನ್ನಾಗಿ ನೋಡ್ಕೊಂತಾರೆ ಸರ್.
ಆಕೆ ನಮ್ಮ ಅಕ್ಕನೇ,
ನಮಗೆ ಒಂಥರ ಬೇಜಾರಾಗೋದು ಸರ್, ಬೇಜಾರಾಗ್ಬಿಡ್ತು ಈ ಥರ ಬಂದು ಹಿಂಗೆ ಇದಾಗಿದ್ದಾರೆ ಅಂದರೆ ಇದಾಗ್ಬಿಡ್ತು ಸರ್.
ನಮ್ಮ ಅಕ್ಕ ಇವನ್ ತಮ್ಮನ ಬಗ್ಗೆ ಸರ್ ನಾವು ಬಾಯಾಗ ಏನಾರ ನಮಗೆ ಇದಾಗ್ಬಿಡ್ತಾವ ಸರ್ ನಮ್ಮ ತಮ್ಮನ ಬಗ್ಗೆ ಮಾತಾಡ್ಬಿಟ್ರೆ.
ಅಂದರೆ ಅವತ್ತು ಫ್ಯಾಕ್ಟಿಂದ ಆ ಥರ ಹೇಳಿದ್ದಾರೆ ಸರ್.
ಇರಲಿ ಇರಲಿ, ಅವೆಲ್ಲ ಕ್ಷಮಿಸಿ
ತಮ್ಮ ತಮ್ಮ
ಹ್ಞೂ
ಕರ್ಕೊ ಹೋಗು. ಇನ್ನು ಮುಂದೆ ಈಗ ಅವರಿಗೊಂದು ಆಶ್ರಮ ಅಂದ್ರೆ ಹೆಂಗಿರುತ್ತೆ, ಆ ಜೀವನ ಮನೇಲಿ ಅಂದ್ರೆ ಹೆಂಗಿರುತ್ತೆ ಅದು ಗೊತ್ತಾಯ್ತು.
ಹ್ಞೂ ಅದೇ ಅದೇ ಗೊತ್ತಾಯ್ತು ಸರ್ ಅದೇ.
ಈಗ ಒಂದು
ನರ್ಕದಾಗ ಅನ್ಭವಿಸ್ದಂಗ ಬಿಡ್ತೀವಿ ಸರ್.
ಹ್ಞೂ ಅದೇ ಸರ್, ನನಗೆ ಗೊತ್ತಾಯ್ತು ಸರ್. ಸತ್ಯದವ್ರು ಎರಡು ಮೂರು ದಿವಸ ಇರಬೇಕು, ಯಾಕಂದ್ರೆ ಅವರಿಗೆ ಅಲ್ಲಿ ಇಲ್ಲಿ ಕುತ್ಕೊಂಡಿದ್ದಾರಲ್ಲ ಸರ್ ಇವರು ಒಂದಿಂದ ಹತ್ತು ಸತಿ.
ಹಾಂ, ಇಲ್ಲಿ ಹೊರಗಡೆ ಬಿಡಲ್ಲ,
ಅದೇ ಅದೇ ಗೊತ್ತಾಯ್ತು ಸರ್ ನನಗೆ. ಅವರೇ ತಿಳ್ಕೊಂಡು ಒಂದು ವಾರದಾಗ ಅವರೇ ಮೋಸ್ಟ್ಲಿ ಫೋನ್ ಮಾಡ್ಸೋರು. ನಾನು ಸಿತ್ ಫೋನ್ ಬರ್ಲಿಂದ ಕಾಯ್ತಿದ್ದೆ ಸರ್. ಸತ್ಯವಾಗ್ಲು ಇನ್ನೂ ಒಂದು ನಾಲ್ಕು ದಿವಸ ಬರಬಾರ್ದು, ಅವ್ರ ಕಡೆಯಿಂದ ಅವರೇ ಫೋನ್ ಮಾಡಿಸ್ಬೇಕು ಅಂತ ಕಾಯ್ತಾ ಇದ್ದೆ ಸರ್.
ಅನುಭವ ಆಗಲಿ ಅಂತ.
ಹ್ಞೂ ಸರ್, ಇಲ್ಲ ಸತ್ಯವಾಗ್ಲು ಸರ್, ನಾವು ನಮಗೂ ಎರಡು ಮಕ್ಳಿದಾವೆ ಸರ್, ನಮಗೂ ಒಳ್ಳೇದಾಗ್ಬೇಕು ಇವರಿಂದ, ನಮಗೂ ಇದಾಗ್ಬೇಕು ಸರ್ ತೀರಾ ನಾವು.
ಇರ್ಲಿ ಇರಲಿ, ಬೇಡ.
ಇಲ್ಲ ಸರ್, ಅವ್ರ ಬಗ್ಗೆ ನಾವು ಮಾತಾಡಿದ್ರೆ ನಮ್ಮ ಬಾಯಿಗಳು ಬೀಳ್ತಾವ ಸರ್ ನಿಜವಾಗ್ಲೂ.
ಈಗ ಬಂದಾಯ್ತಲ್ಲ, ಮರೆ
ತಮ್ಮ
ಹ್ಞೂ ಅರೆ ಈಗ ಅದು
ತೆಗ್ದಾಯ್ತಲ್ಲ ಬಿಡು. ಹೋ,
ತಮ್ಮ ತಮ್ಮನಿಂದ ನಮಗೆ
ಮುಗೀತು ಬಿಡಿ ಸರ್, ಅದು ಇವಾಗ
ತೆಗೆದಾಗೋಗೈತಿ, ಮರುವಾದಿ ತೆಗೆದಾಗೋಗೈತಿ.
ಒಂದು ಒಂದು ಹೇಳ್ಕೊಳ್ಳೋಷ್ಟು ನೋವು ಇಲ್ಲ ಸರ್ ತಮ್ಮ.
ಈಗ ಊರಲ್ಲಿ ಏನಂತಾರೆ ಗೊತ್ತಾ?
ಸರ್. ಏನಂದ್ರು ಗೊತ್ತಾ, ಎಲ್ಲ ತಿಂದು ಖಾಲಿ ಮಾಡಿ ಎಲ್ಲ ಕಳ್ಸಿದಾನೆ ಅಂತ ಸುಮಾರು ಜನ ನನ್ನ ಎದುರಿಗೆ.
ಸಾ ಕಾಮನ್ ಅದು.
ಬೇರೆ ಯಾರೋ ಸರ್, ನಮ್ಮ ಅಕ್ಕನ ಗಂಡ ಇಲ್ಲೇ ಬೆಂಗಳೂರಲ್ಲಿ ಇದ್ದಾರೆ, ಇದ್ರ ಪೀಣ್ಯದಲ್ಲಿ. ಯಾಕೆ ಸುಮ್ಮನೆ ಕಳಿಸ್ತೀಯ, ನೀನು ಗುದ್ದಾಡ್ ಕಳಿಸಿದ್ಯಾ ಅಂತೆಲ್ಲ ಬಂದು ಸರ್. ಈಗ ಮರ್ಯಾದೆ ಪ್ರಶ್ನೆ ಸರ್. ಹ್ಞೂ ಆಯ್ತಪ್ಪ, ಹಂಗೆ ಆಯ್ತು ಇರೋದು ಒಂದೇ ಸರ್, ಇನ್ನೇನು ಮಾಡ್ತೀರಾ ಸರ್?
ನಮ್ ನಮ್ದು ಈಗ ಏನು ಎದೆ ಬ ಎದೆ ಬಗ್ಗೆ ತೋರ್ಸಕ್ಕೆ ಆಗತ್ತೆ ಮತ್ತೆ?
ಇಲ್ಲ ಸರ್, ಪ್ರೀತಿ ಇರೋದು ಮನಸ್ಸಿನಾಗಿರುತ್ತೆ ಸರ್, ಅದು ಎಲ್ಲಿಗೂ ಹೋಗಲ್ಲ.
ಇಲ್ಲ, ಯಾರೋ ಪಾಪ ಲೇಡಿ ಪೊಲೀಸು ಮಾಡಿದ್ರು, ವಿ ವಿ ಪುರಂ.
ಹ್ಞೂ ಅದೇ ಸರ್, ಅವ್ರು ಅವರೇ ಸರ್ ನಂಬರ್ ಕೊಟ್ಟಿದ್ದು ನಿಮ್ದು, ಮಾತಾಡೋಣ ಅಂತ ಮಾಡಿದೆ ಸರ್.
ಹೌದು. ಆಮೇಲೆ ಇಲ್ಲಿ ನಂದಿನಿ ಲೇಔಟ್ ಒಬ್ಬ ಪೊಲೀಸು ನಿಮ್ಮೂರವ್ರು ಬಂದು ಸೇಬಣ್ಣೆಲ್ಲ ಕೊಟ್ಟು ಮಾತಾಡ್ಸ್ಕೊ ಹೋದರು.
ಹೌದು ಸರ್. ಹ್ಞೂ
ಯಾರು ನಿಮ್ಮೂರು?
ಯಾರ ಮಾತ್ರ ಪೊಲೀಸ್ ಅವತ್ತು ಬಂದಿದ್ರಲ್ಲ?
ಅವ್ರು ನಮ್ಮವರೇ, ಅದನ್ನ ರಾಮಣ್ಣನ ಮಗನಪ್ಪ
ಹಾಂ
ಹ್ಞೂ ರಾಜ ರಾಜ ರಾಜು, ಹ್ಞೂ ರಾಜು ನಮ್ಮ
ರಾಜು ರಾಜು.
ಹಾಂ, ಇಲ್ಲೇ ನಮ್ಮ ಪಕ್ಕದ ಸ್ಟೇಷನು.
ಅವ್ನು ನಮ್ಮ ಕ್ಲಾಸ್ಮೇಟೆ ಸರ್ ಅವ್ನು ರಾಜು. ಹ್ಞೂ ಹ್ಞೂ ಹ್ಞೂ
ಹಾಂ, ಬಂದು ಹಣ್ಣು ಕೊಟ್ಟು ಮಾತಾಡ್ಸ್ಕೊ ಹೋದ್ರು. ಅವರೇ ಹೇಳಿದರು
ಇಲ್ಲ ಕಣಪ್ಪ, ಅವನಿಗೆ ಅವನ ಬಗ್ಗೆ ಏನು ಸಮಸ್ಯೆ ಇಲ್ಲ ಕಣಪ್ಪ. ಅವನಿಗೆ ಪೇಷಂಟ್, ಅವನೇ ಹುಷಾರಿಲ್ದವನ್
ಈಗ ಬರ್ತೀಯ
ಅವತ್ತು ಒಂದು ಒಂದು ಯಾರೋ ಒಂದು
ಕಣಪ್ಪ ಅಂತ ಅವ್ನ್ ಕೂಡ
ಹೆಂಗಕ್ಕ ನೀನು?
ಮೂರು ನಾಲ್ಕು ಜನ ಹುಡುಗರೆಲ್ಲ ಫೋನ್ ಮಾಡಿದ್ದೆ ಸರ್.
ಹೋಗಂದೆ.
ಬರಲೇಬೇಕು.
ಸರ್ ನಾವು ಹುಡುಗ ಹುಡುಗರೆಲ್ಲ ಫೋನ್ ಮಾಡಿದ್ದು, ನಾವೇ ಕರ್ಕೊಂಬರ್ತೀವಿ ಹೇಳು ಅಂತ.
ಈಗ ನೀನು ಬರ್ತೀಯಾ ಮಂಜಕ್ಕ?
ಬೇಡಪ್ಪ ಆ ಥರ ಬೇಡ, ನಾನೇ ಏನೇ ಕಷ್ಟ ಇರಲ್ಲ ಅವರೇ
ಹಾಂ
ಮಂಜಕ್ಕ,
ಸರ್ ಹತ್ರನೇ ಹೇಳಿ ನಾನೇ
ಹಾಂ
ನೀನು ಊರಿಗೆ ಬರ್ತೀಯ ಹೆಂಗೆ?
ಕರ್ಕೊಂಬರ್ಬೇಕು.
ಹಾಂ, ಗೊತ್ತಾಯ್ತು ಯಾರು ಮಾತಾಡೋದು ಅಂತ.
ಅಣ್ಣಯ್ಯ.
ಇರಲಿ ಹೋಗಿ ಸರ್, ಒಂದು ತಪ್ಪು ಆಗಿದೆ, ಎಲ್ಲವೂ ಮಾಡ್ಕೊಂಡು ಮಾಡ್ಕೆ ಹೋಗಿ ಅಮ್ಮ. ಹಂಗೆಲ್ಲ ಇಲ್ಲ, ಇನ್ನೊಂದ್ಸಲಿ ಮನೇಲಿ ಏನೇ ಆದ್ರೂ ಅಲ್ಲಲ್ಲ, ಒಂದು ನಿಮಿಷ ಅಮ್ಮ, ಯಾಕೆ ಅಂತ ಕೇಳು, ಜಗತ್ತು ಸರಿ ಇಲ್ಲ.
ಇಲ್ಲ ಸರ್, ಮನೆಯಲ್ಲೇ ಇರ್ಬೇಕು. ಆಯ್ತು ಆಯ್ತು ಸರ್.
ನಿನ್ನ ಆಶ್ರಮ ಕರ್ಕೊಂಬರ್ತೀನಿ ಅಂತ ನೋಡು, ಬಂಗ್ ಬಂಗಾರ ಇದೆ, ಅದಿದೆ, ಈ ಒಂದೂರು ರೂಪಾಯಿ ಇದ್ರೆ ಸಾಕಮ್ಮ, ನೂರು ರೂಪಾಯಿ ಇದ್ರೆ ಸಾಕು.
ಅದೇ ಸರ್ ನಮಗೆ ಕೆಟ್ಟ ಕಾಲ ಸರ್, ಅದೇ ನಮಗೆ
ದಯವಿಟ್ಟು ಇನ್ನು ಮುಂದೆ ಆ ಥರ ಮಾಡೋಕೋಬೇಡಿ,
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್,
ನಮಗೆ ಕೆಟ್ಟ ಹೆಸರು ಬಂದ್ಬಿಟ್ಟಿದೆ ಸರ್ ಈಗ ಭಾರಿ ಇದಾಗಿ.
ಅವೆಲ್ಲ ಅನ್ಕೊಳಕ್ ಹೋಗ್ಬೇಡ ಬಿಡಯ್ಯ. ಏನು ಏನು ನೀನೇನು ಈಗ ನೀನೇನು ಓದು ಹೊರಗೆ ಹಾಕಿದ್ಯಾ?
ಇಲ್ಲ ಸರ್.
ಏನಿಲ್ಲ. ಅಯ್ಯ ಅಯ್ಯೋ
ಇಲ್ವಲ್ಲ, ಏನು ಮಾಡಿಲ್ಲ ಅವನು.
ಅವರಿಂದ ಒಂದು ಹೇಳ್ಕೊಳ್ಳೋಷ್ಟು ಇದಲ್ಲ ಸರ್.
ನೋಡಯ್ಯ, ಸಾವಿರ ಜನ ಮಾತಾಡ್ತಾರೆ, ನೀನು ಕರೆಕ್ಟಾಗಿದ್ಯಾ ಅಷ್ಟು ಬಿಟ್ಟ.
ಹೌದು ಸರ್.
ಈಗ ನೋಡ, ನಮಗೂ ಬಿಡಲ್ಲ, ಇಷ್ಟು ಜನ ಅನ್ನ ಹಾಕಿದ್ರು ಬಿಡಲ್ಲ, ಎಲ್ಲ ಬಿಟ್ಟು ಬಿಡಬೇಕು.
ಅಲ್ಲಲ್ಲ ಸರ್, ಹೌದು ಸರ್, ಆಯ್ತು.
ಈಗ ನಮ್ಮಕ್ಕ, ನನ್ನ ಮನೆ, ನನ್ನ ಹೆಂಡ್ತಿ ನೋಡ್ಕ, ದೇವ್ರು ನಿಮ್ಮನ್ನು ಕಾಪಾಡ್ತಾನೆ ಅಷ್ಟೇ,
ಹ್ಞೂ ಹೌದು ಸರ್. ಹ್ಞೂ.
ನಮ್ಮ ಅಕ್ಕನಿಂದಲೇ ಸರ್ ನಮ್ಮ ಮನೆ ಬಿಟ್ಟದ್ದು ಸರ್.
ಇನ್ನೊಬ್ರಿಗೋಸ್ಕರ ಏನು ಮಾಡಕೋಬೇಡ. ಹಾಂ ಆಯ್ತು ಬಿಡು.